ಮಾಡಿ ನೋಡ್ತೀವಲ್ಲ,
ಹಾಂ ಸರ್.
ಈಗ ರೂಲಿಂಗ್ ಇರೋದು ಕಾಂಗ್ರೆಸ್ ಆದರೂ ಕೂಡ ಅವರು ಒಳ್ಳೆ ಆಡಳಿತ ಕೊಡ್ಬೋದಾಗಿತ್ತು, ಆದರೆ ಕೊಡ್ಬೋದಾಗಿತ್ತು.
ಓಕೆ ಸರ್. ಕೊಡ್ಬೋದಾಗಿತ್ತು, ಹೌದು.
ಅವರು ಮುಂದಿನ ಆಲೋಚನೆ ಮಾಡಿಲ್ಲ, ಜನಗಳ ಒಂದು ಅಭಿವೃದ್ಧಿ ಬಗ್ಗೆ ನೋಡಿಲ್ಲ ಅವರು.
ಹೌದು.
ತಮ್ಮ ಅಭಿವೃದ್ಧಿ ಬಗ್ಗೆನೇ ಜಾಸ್ತಿ ನೋಡ್ಕೊಂಡ್ರು ಅವರು. ಹಾಗಾಗಿ ಇದು ಸ್ವಲ್ಪ ಈಗ ಸದ್ಯಕ್ಕೆ ನಡೀತಾ ಇದೆ. ಬಟ್ ಆದರೂ ಭಾಳ ಅವರು ಫೈನಾನ್ಸು ತುಂಬ ಎಡವಟ್ಟಾಗಿದೆ.
ಓಕೆ. ಹಾಂ ಹಾಂ ಹಾಂ.
ಒಂದು ಈ ಎದುರುಗಡೆ ತಗೊಂಡ್ರೆ ಇವ್ರದ್ದು
ಹೌದು ಸರ್. ಫೈನಾನ್ಸ್ ಯಾವ್ದು ವಿಷಯದಿಂದ ಎಡವಟ್ಟು ಮಾಡ್ಕೊಂಡ್ಬಿಡ್ತಾ ಇದೆ ನಮ್ಮ.
ಅಂದರೆ ಫೈನಾನ್ಸ್ ಜಾಸ್ತಿ ಅವ್ರದ್ದು ತುಂಬ ಇದು ಮಾಡಿಕೊಂಡ್ರು.
ಓಕೆ.
ಜನಗಳಿಗೆ ಅನುಕೂಲ ಆಗಲಿಲ್ಲ ಅದು.
ಓಕೆ.
ಮಾಡಿದ್ರು ಯೋಜನೆಗಳ, ಅದು ಸರಿಯಾದ ರೀತಿ ಮುಟ್ಟಲಿಲ್ಲ ಅದು. ಮತ್ತು ಅದು ಪ್ರೀ ಪ್ಲಾನ್ ಇಲ್ಲ ಅದು.
ಓಕೆ.
ಅವ್ರೇನಿದ್ರೆ ಉದ್ದೇಶ, ಅವ್ರ ಉದ್ದೇಶಕ್ಕೆ ತಾವು ಗೆಲ್ಲಬೇಕು, ತಾವು ಅಧಿಕಾರಕ್ಕೆ ಬರಬೇಕು ಅನ್ನೋದನ್ನು ಬಿಟ್ಕೊಂಡ್ರೆ ದೇಶದ ರಾಜ್ಯದ ಬಗ್ಗೆ ಅವರು ಅಷ್ಟು ಯೋಚನೆ ಮಾಡಿಲ್ಲ ಅವರು.
ಓಕೆ. ಅಧಿಕಾರ ಭದ್ರತೆನೇ ಮಾಡ್ಕೊಳ್ಳೋದಾದ್ರೆ ಅವಾಗ ಜನರ ಬಗ್ಗೆ ಏನಕ್ಕೆ ಅವರು ಜನ ಹೆಸರು ಹೇಳಿ ವೋಟ್ ತಗೋತಾರ ಅವಾಗ?
ಯೋಚನೆ ಮಾಡಿಲ್ಲ ಅವರು.
ಆ ಥರ ಬರುತ್ತಾ?
ಅದು ಎರಡು ಕಡೆಗೂ ಯೋಚನೆ ಮಾಡಬೇಕಾಗ.
ಓಕೆ.
ಇವ್ರು ಕೊಟ್ರಲ್ಲ, ಇವತ್ತು ಎಲ್ಲರೂ ಆಸೆ ಪಡೋದು ಒಂದಷ್ಟು ದುಡ್ಡುಗೋಸ್ಕರ ಆಸೆ ಪಡ್ತಾರೆ.
ಹೌದು.
ಹಾಗಾಗಿ ಅಧಿಕಾರದ ನಾವು ನೋಡಿದಾಗ ಸ್ವಲ್ಪ ಅದು ಜನಗಳು ಥಿಂಕ್ ಮಾಡಬೇಕು.
ನೀವು ಹೇಳ್ದಂಗೆ ಎಲ್ಲರೂ ದುಡ್ಡಿಗೆ ಆಸೆ ಪಡ್ತಾರೆ, ಕರೆಕ್ಟ್. ಆದಾಯ ಜಾಸ್ತಿ ಮಾಡ್ಬೋದಾಗಿತ್ತು.
ಹೌದು,
ಮತ್ತೆ
ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೋದಾಗಿತ್ತು.
ಅನುಕೂಲ ಮಾಡ್ಕೊಡ್.
ಇಷ್ಟೊಂದು ಯಾವುದೂ ಉಚಿತ ಅದು ಬೇಕಾಗಲ್ಲ ಮೋಸ್ಟ್ಲಿ.
ಹೌದು.
ಈಗ ಬಡಬಗ್ರು ಇರ್ತಾರೆ, ಅವ್ರಿಗೆ ಆ್ಯಕ್ಚುಲಾಗಿ ಇದು ಪರಿಶೀಲನೆ ಮಾಡಿದ್ರೆ ಅದು ಮುಟ್ಟೇ ಇಲ್ಲ, ಅದು ಮುಟ್ಟೇ ಇಲ್ಲ.
ಹೌದು ಸರ್. ಹೌದು.
ಇವತ್ತಿಗೂ ನೋಡ್ತಾ ಇದ್ವಲ್ಲ, ನಿಮ್ಮ ಮಾಧ್ಯಮಗಳಲ್ಲಿ ನೋಡ್ತೀವಲ್ಲ, ಯಾರಿಗೂ ಅದು ಸರಿಯಾದ ರೀತಿಯಲ್ಲಿ ಅನುಕೂಲ ಆಗಿಲ್ಲ ಅದು.
ಹಾಂ ಹಾಂ. ಓಕೆ.
ಮತ್ತು ಆಪೋಸಿಷನ್ ತಗೊಂಡ್ರೆ ಒಳ್ಳೆ ಪಾರ್ಟಿ, ಬಟ್ ಅವರು ಕೂಡ ಅದರಲ್ಲೂ ಕೂಡ ಕೆಲವು ನೋಡಿದಾಗ ಒಂದು ರೀತಿ ಏನು ಹೇಳ್ತಾರಲ್ಲ, ಓದಿದ್ದ ಯಾರು ಸ್ವರ್ಗ ಅಂತಾರಲ್ಲ ಹಾಗೆ ಮೇಲ್ಗಡೆಯವರೆಲ್ಲ ಚೆನ್ನಾಗಿರ್ತಾರೆ. ಇವ್ರುಗಳು ಅವರಲ್ಲೂ ಸ್ವಲ್ಪ ಎಡವಟ್ಟು ಮಾಡ್ತಾ ಇದ್ದಾರೆ ಕೆಲವೆಲ್ಲ ಪರೀಕ್ಷೆ ಮಾಡಿದ್ರೆ.
ಎಲ್ಲನೂ ಫ್ರೀ ಕೊಟ್ಬಿಟ್ಟು ಕಡೆಗೆ ಅವರೂ ಇಳ್ದಂಗೆ ಆಗೋಯ್ತಾ ಒಂದು ಕಡೆ ಸರ್.
ಹೌದೌದು, ಆದಷ್ಟು ಸ್ವಲ್ಪ ಯೋಚನೆ ಮಾಡಿ ಅನುಕೂಲ ಮಾಡಿಕೊಡ್ಬೇಕು.
ಹೌದು. ಓಕೆ. ಸೊ ಈಗ ಕರೆಂಟ್ ಇವಾಗ ರೂಲಿಂಗ್ ಪಾರ್ಟಿ ಇದೆಯಲ್ಲ ಸರ್ ಇಂಡಿಯಾಲಿ ಬಂದ್ಬಿಟ್ಟು, ಸೊ ಇವರೇನೆ ನೆಕ್ಸ್ಟ್ ರೂಲಿಂಗ್ ಬಂದರೆ ಬೆಟ್ರಾ?
ಹೌದು, ರೂಲಿಂಗ್ ಬರ್ತಾರೆ ತಗೊಳ್ಳಿ, ಆದರೆ
ಈಗ ಮೋದಿ ಅವರು ಇದ್ದಾರೆ, ಸೊ ಅವ್ರದ್ದು ಪರವಾಗಿಲ್ವಾ? ಆಡಳಿತ ಹೇಗೆ ಚೆನ್ನಾಗಿದೆಯಾ?
ಮೋದಿಯವ್ರದ್ದು ಚೆನ್ನಾಗಿದೆ, ಅವ್ರ ಪ್ಲ್ಯಾನ್ಗಳೆಲ್ಲ ಚೆನ್ನಾಗಿದೆ. ಬಟ್ ಅದಕ್ಕೆ ಈ ಬೆಂಬಲ ಕೊಡ್ತಾ ಇದ್ದಾರಲ್ಲ ಸುತ್ತ ಅವ್ರ ಪಾರ್ಟಿಯವರೇ, ಸ್ವಲ್ಪ ಇನ್ನೂ ಅವರು ಸ್ವಲ್ಪ ತಗೋಬೇಕು ಅವರು ನಮ್ಮ ದೇಶದ ಬಗ್ಗೆ.
ಹೌದು. ಹೌದು.
ಸ್ವಕಾರ್ಯ ಬಿಡಿ ಅವ್ರದ್ದು ಇದ್ದೇ ಇರ್ತವೆ ಎಲ್ಲ ಪಾರ್ಟಿಗಳಲ್ಲೂ, ಅವರು ಅದನ್ನು ಇದು ಮಾಡ್ತಾರೆ. ಬಟ್ ಒಳ್ಳೆ ಯೋಜನೆಗಳಿದೆ. ಹಾಗೆ ಇಂಟರ್ನ್ಯಾಷನಲ್ ಫಿಗರ್ ಅವರು.
ಹಾಂ. ಓಕೆ.
ಇವತ್ತು ನಮ್ಮ ದೇಶ ಇಷ್ಟೊಂದು ಅಭಿವೃದ್ಧಿ ಆಗ್ಬೇಕಾದ್ರೆ ಅವರೇ ಕಾರಣ
ಸೊ ಅವರು ಒಂದು ಕಡೆ ಇರೋಂಗೆ ಇರಂಗೆನೆ ಮಾಡ್ತೀನಿ ಅನ್ನೋದು, ಯಾಕಂದ್ರೆ ನಮ್ಮ ಭಾರತ ಬಂದ್ಬಿಟ್ಟು ಹಿಂದುತ್ವ ದೇಶ, ಸೊ ಇರಂಗೆ ಇರೋದೇ ಮಾಡ್ತಾ ಇದ್ದೀನಿ ಅಂತ ಅವ್ರು ಮಾಡ್ತಾ ಇರೋದು. ಬಟ್ ಅದನ್ನ ಅವರು ಬೇರೆ ಥರ ಪರಿಗಣಿಸ್ತಾರೆ, ಹೇಗೆ ಅಂದರೆ ಭೇದ ಭಾವ ತೋರಿಸ್ತಾರೆ ಅನ್ನೋ ಥರ.
ಮಾಡ್ತಾರೆ. ಅದನ್ನು ಸಪೋರ್ಟ್ ಕೊಡಬೇಕು, ಬೇರೆ ಕಡೆಯವರೆಲ್ಲ ಸಪೋರ್ಟ್ ಕೊಡ್ಬೇಕು ಅದಕ್ಕೆ.
ಹೌದು.
ಈಗ ಯಾರೇ ಆಗಲಿ, ವಿರೋಧ ಪಾರ್ಟಿ ಆಗಲಿ ಯಾರೇ ಆಗಲಿ, ದೇಶದ ಬಗ್ಗೆ ಯೋಚನೆ ಮಾಡಬೇಕು ನಾವು. ನಮ್ಮ ರಾಜ್ಯ ಅಲ್ಲ, ಇಡೀ ದೇಶದ ಬಗ್ಗೆ ಇವತ್ತು ಎಷ್ಟೇ ಸ್ಥಾನದಲ್ಲಿದ್ದದ್ದು ಇವಾಗ ಎಷ್ಟು ಮುಂದುವರೆದಿದೆ ಅದು ನೋಡಬೇಕು.
ಹಾಂ.
ಓಕೆ, ಸೊ ನಿಮ್ಮ ಎಲೆಕ್ಷನ್, ನಿಮ್ಮ ಆಯ್ಕೆ ಯಾವುದಾದ್ರೆ?
ನಮ್ಮ ಆಯ್ಕೆ ಹೇಳೋದಾದರೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ ಈಗ. ಯಾಕೆಂದರೆ ಇವಾಗ ಈಗ ಇದೇ ಸರಿ, BJP ಅವರು ಬರ್ತಾರೆ ಸರಿ, ಬಟ್ ಅವರು ಇನ್ನೂ ಸ್ವಲ್ಪ ಒಳ್ಳೆ ಇದು ಮಾಡಿದ್ರೆ ಇಡೀ ಚೆನ್ನಾಗಿರುತ್ತೆ. ಎರಡು ಕಡೆ ಬರಬೇಕು, ಯಾಕಂದರೆ ಸಪೋರ್ಟ್ ಕೊಡಬೇಕಾದ್ರೆ ಎರಡು ಕಡೆಯೂ ಎಲ್ಲ ಕಡೆ ಒಂದೇ ಥರ ಇದ್ದರೆ ಯಾವ ಕಾರ್ಯನಾರು ಮಾಡ್ಬೋದು.
ಎರಡು ಕಡೆನೂ ಸೊ ನೀವು ಡೈಲಿ ನೋಡ್ತಾ ಇದ್ದೀರಲ್ಲ ಸರ್, ಈ ಥರ ಒಂದು ಏನೆಲ್ಲ ಬದಲಾವಣೆಗಳು ಇನ್ನೂ ಸ್ವಲ್ಪ ಆಗಬೇಕಾಗಿದೆ ಅಂತ ನಿಮ್ಮ ಒಂದು
ಅಂದರೆ ಈಗ ನಾ ಹೇಳೋದು ಹೌದೌದು.
ಎಷ್ಟೋ ಥರ ಜೀವನಗಳನ್ನ ನೋಡ್ತಾ ಇರ್ತೀರ ನೀವು. ಸೊ ಅದರಲ್ಲಿ ನಿಮ್ಮ ಒಂದು ಐಡಿಯಾಲಜಿ ಇರುತ್ತಲ್ಲ.
ಈಗ ಸಾಮಾನ್ಯವಾಗಿ ಕಾಮನ್ನಾಗಿ ತಗೊಳ್ಳೋದಾದ್ರೆ, ಈಗ ಎಲ್ರಿಗೂ ಅನುಕೂಲ ಅಂತಂದರೆ ಸ್ವಲ್ಪ ಅಭಿವೃದ್ಧಿ ಕಾರ್ಯ ತಗೋಬೇಕಾಯ್ತು ನಾವು.
ಹಾಂ ಸರ್. ಹೌದು.
ರಾಜ್ಯದ ಅಭಿವೃದ್ಧಿ ಆಗಲಿ, ದೇಶದ ಅಭಿವೃದ್ಧಿ ಆಗಲಿ ತಗೋಬೇಕಾಯಿತು. ಮತ್ತು ಈ ಹಣಕಾಸಿನ ವ್ಯವಸ್ಥೆಯೂ ನಾವು ಸರಿಯಾಗಿ ಸ್ವಲ್ಪ ಮುಂದಾಲೋಚನೆ ಮಾಡಿ ಯಾವುದೇ ಯೋಜನೆ ತಗೋಬೇಕಾದ್ರೂ ಮುಂದಾಲೋಚನೆ ಮಾಡಬೇಕು. ಇವತ್ತು ಯಾವುದೂ ಅಭಿವೃದ್ಧಿ ಕಾರ್ಯಗಳು ಆಗ್ತಾಯಿಲ್ಲ.
ಹೌದು.
ನೀವು ನೋಡಿದಾಗೆ ಬರೀ ನೋಡಿ, ಎಲ್ಲಿ ನೋಡಿದ್ರು ಬರೀ ಅವ್ರವ್ರದ್ದೇ ಸ್ವಕಾರ್ಯಗಳು, ಗಲಾಟೆಗಳು ಇಷ್ಟ ಆಯ್ತಾಯಿದೆ ಹೊರತು ಅಭಿವೃದ್ಧಿ ಕಾರ್ಯ ಎಲ್ಲೂ ಮಾಡ್ತಾನೇ ಇಲ್ಲ.
ಹ್ಞೂ ಹ್ಞೂ.
ಹಾಗಾಗಿ ಸ್ವಲ್ಪ ಯೋಚನೆ ಮಾಡಬೇಕು, ಜನಗಳಿಗೆ ಅನುಕೂಲ ಆಗೋ ರೀತೀಲಿ ಒಂದು ಪ್ಲ್ಯಾನ್ ಹಾಕಬೇಕು. ಆವಾಗ ನೋಡಿ ಹೇಳ್ಬೋದು.
ಓಕೆ.